ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಪುಷ್ಟಿಯಲ್ಲಿ ಒಂದು ಪಕೋಡ ಮಾಡಿದ್ದೇವೆ ರೀ. ತುಂಬ ಗರಿ ಗರಿ ಆಗಿದೆ ನೋಡ್ಬೋದು ರೀ. ತುಂಬ ಒಂದು ಸುಲಭವಾಗಿ ಮಾಡುವಂಥದ್ದು, ಕಡಿಮೆ ಆಯಿಲಲ್ಲಿ ನೋಡ್ಬೋದು. ಹಸಿ ಹಸಿ ಇಲ್ಲ ಏನಿಲ್ಲ, ತುಂಬ ಚೆನ್ನಾಗಿದೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂತೇಳಿ ನೋಡ್ಕೋಬೋಣ ರೀ. ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಪುಷ್ಟಿಯನ್ನು ಇಟ್ಕೊಂಡಿದ್ದೇನೆ. ಅಂದರೆ ಚಿಕ್ಕ ಮಕ್ಕಳಿಗೆ ಕೊಡ್ತಾರೆ ನೋಡ್ರಿ ಅಂಗನವಾಡಿಯಲ್ಲಿ. ಈ ಒಂದು ಪುಷ್ಟಿಯಲ್ಲಿ ಇವತ್ತು ಒಂದು ಪಕೋಡ ಮಾಡೋಣ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ರೀ. ಇಲ್ಲಿ ನಾನು ಒಂದು ಕಪ್ನಷ್ಟು ಇದು ತೊಗೊಂಡಿದ್ದೇನೆ ರೀ, ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವಾಗ ನಾನು ಪುಷ್ಟಿದು ಪುಡಿಯನ್ನು ಇಲ್ಲಿ ಒಂದು ಬಟ್ಕಲ್ಲೇ ಹಾಕೋತಾ ಇದ್ದೀನಿ ರೀ. ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು ರೀ. ನಾನು ಪುಷ್ಟಿ ಪುಡಿ ಎಷ್ಟು ತೊಗೊಂಡಿದ್ದೇನೋ ಅಷ್ಟೇ ನಾನು ಕಡಲೆ ಹಿಟ್ಟನ್ನು ಸಹ ತೊಗೊಂಡಿದ್ದೇನೆ. ಇದರಲ್ಲಿಂತಲೇ ಇದರೊಳಗೆ ನಾವು ಇವಾಗ ಪುಷ್ಟಿದು ಪುಡಿಯನ್ನು ಹಾಕೋಬೇಕು. ಇವಾಗ ಇದಕ್ಕೆ ಪುಷ್ಟಿ ಪುಡಿಯನ್ನು ಹಾಕ್ಕೊಂಡಿದ್ದೇವೆ ನೋಡ್ರಿ. ಇವಾಗ ಇದಕ್ಕೆ ನೋಡ್ರಿ, ನಾನು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು, 2 ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ ಮೀಡಿಯಮ್ ಸೈಜಿಂದು, ಅದನ್ನು ಹಾಕೋತಾ ಇದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ. ನಾನು ಒಂದು ಸರ್ತಿ ಮಾಡಿದ್ದೆ, ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದು ಮಕ್ಕಳಿಗೂ ಒಳ್ಳೇದು ನೋಡ್ರಿ, ಮಕ್ಕಳಿಗೆಲ್ಲ ಕೊಡ್ತಾರೆ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಪಕೋಡ ಮಾಡಿದ್ರೆ ತುಂಬ ಟೇಸ್ಟಾಗಿಯೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪನೇ ನೋಡ್ರಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಒಂದು ಸ್ವಲ್ಪ ರೀ, ಓಂಕಾಳು ಒರೆಸ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಎಲ್ಲವನ್ನು ಇದಕ್ಕೇ ಹಾಕೋತಾ ಇದ್ದೀನಿ ರೀ. ಇವಾಗ ನಾವು ಇದೆಲ್ಲವನ್ನು ಹಾಕಿಬಿಟ್ಟು ನೋಡ್ರಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪನೇ ನೀರು ನೋಡಿ ನೋಡಿನೇ ಹಾಕೋಬೇಕ್ರಿ. ಒಂದೇ ಸರ್ತಿ ತುಂಬ ಟೇಸ್ಟ್ ಅಂತೂ ಆಗ್ತದೆ ಪಕೋಡ ಇದು. ಇವಾಗ ನೋಡ್ಬೋದು ರೀ, ನಾನು ತುಂಬ ನೀರು ಹಾಕೊಂಡಿಲ್ಲ, ಈರುಳ್ಳಿದು ನೀರು ಬಿಡುತ್ತೆ. ಇದೇ ಥರನೇ ಚೆನ್ನಾಗಿ ಕಲಿಸ್ಕೊಂಡಿನಿ. ಯಾರು ಬೇಕಾದರೂ ಕೂಡ ಹಾಕೋದಂದ್ರೆ ಹಾಕೋ, ಚೆನ್ನಾಗಿ ಬರುತ್ತೆ ನೋಡ್ಬೋದು. ಸ್ವಲ್ಪ ಇದು ಗಟ್ಟಿನೇ ಇರಬೇಕು, ತುಂಬ ನೀರು ಆದ್ರೂ ಅಂದರೆ ಈರುಳ್ಳಿದೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ತುಂಬ ನೀರನ್ನು ಹಾಕ್ಕೊಂಡಿಲ್ಲ. ನೋಡ್ಬೋದು ನಮಗೆ ಪಕೋಡದು ರೆಡಿಯಾಗಿದೆ. ಇಲ್ಲಿ ನಾನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಇದು ನಮಗೆ ರೆಡಿಯಾಗಿದೆ. ಇದು ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು. ಈ ಥರ ಈರುಳ್ಳಿ ನೋಡ್ರಿ ನೀರು ಬಿಟ್ಕೊಳುತ್ತೆ ತಂತಾನೆ ನಾವು ಬಿಸಿಗೆ ಹಾಕಿದಾಗೆ. ಇವಾಗ ನಮ್ಮದು ಆಯಿಲ್ ಬಿಸಿ ಆಗಿದೆ ಅಂಥೇಳಿ ನಾನು ಚೆಕ್ ಮಾಡ್ಕೊತಾ ಇದ್ದೀನಿ ರೀ. ನೋಡ್ಬೋದು ಆಯಿಲು ಬಿಸಿ ಆಗಿದೆ. ನಾನು ಸ್ವಲ್ಪ ಸ್ವಲ್ಪನೇ ಇದನ್ನು ಈ ಥರನೇ ಬಿಡ್ತಾ ಇದ್ದೀನಿ ರೀ. ನೋಡ್ಬೋದು ಇದನ್ನು ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇನ್ನೊಂದು ಬಿಡಬೇಕ್ರಿ. ಅಂದರೆ ಸ್ವಲ್ಪ ಫ್ರೈ ಆದಾಗೆ ಬಿಟ್ಟರೆ ನಮಗೆ ಅಂಟ್ಕೊಳ್ಳೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಬಿಡಬೇಕು.
ಇವಾಗ ಸ್ವಲ್ಪ ಹೊತ್ತು ನಾವು ಇದನ್ನು ಒಂದೇ ಫ್ಲೇಮ್ನಲ್ಲೇ ಬೇಯಿಸ್ಬೇಕ್ರಿ. ತುಂಬ ಉರಿನೂ ಇರಬಾರ್ದು, ತುಂಬ ಕಮ್ಮಿನೂ ಇರಬಾರ್ದು, ಅಷ್ಟೇ ಮೀಡಿಯಮ್ ಆಗಿ. ಇವಾಗ ನೋಡೋಣ್ರಿ, ನಾನು ಮೊದಲಿಗೆ ಹಾಕಿದ್ದು ನೋಡ್ಬೋದು. ನಮ್ಮದು ಚೆನ್ನಾಗಿ ಸುಲಭವಾಗಿ ಪುಡಿ ಹಾಕಿ ಅಂದ್ರೂ ತುಂಬ ಚೆನ್ನಾಗಿ ಬರ್ತದೆ ರೀ. ಕೆಲವ್ರು ಏನು ಮಾಡ್ತಾರೆ, ಇದು ಯೂಸ್ ಇಲ್ಲ ಅಂತಾರೆ. ಇದರಲ್ಲಿ ತುಂಬ ನಾವು ವೆರೈಟಿಯನ್ನು ಮಾಡ್ಬೋದು ರೀ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಇದು, ಒಳ್ಳೆಯದು ಹೆಲ್ದಿ ಆದಂಥ ಫುಡ್ಡು. ಇವಾಗ ನೋಡ್ಬೋದು ರೀ, ನಮ್ಮದು ಕಲರು ಚೇಂಜ್ ಆಗಿದೆ. ನಾವು ಮಾಮೂಲಿ ಪಕೋಡ ಮಾಡ್ತೀವಲ್ಲ ರೀ, ಸೇಮ್ ಅದೇ ಥರನೇ ತುಂಬ ಗರಿ ಗರಿನೂ ಆಗಿದೆ. ನೋಡ್ಬೋದು ರೀ, ನಮ್ಮದು ಪಕೋಡ ಥರನೇ ಬಂದಿದೆ. ಇವಾಗ ನಾನಿದನ್ನು ರೆಡಿ ಆಗಿದೆ ರೀ. ನಾನಿದನ್ನು ಎತ್ತಿ ಇಟ್ಕೊತಾ ಇದ್ದೇನೆ. ಇದು ಸ್ವಲ್ಪ ಕಲರು ನಮಗೆ ಕಡಲೆ ಹಿಟ್ಟಿಗೆ ಅಕ್ಕಿ ಹಿಟ್ಟಿಗೆ ಹಾಕಿದಾಗ ಯಾವ ಬರ್ತದೆ ನೋಡಿರಿ, ಆ ಥರ ಬರಲ್ಲ, ಸ್ವಲ್ಪ ಕಲರು ಲೈಟಾಗಿ ಬರುತ್ತೆ. ನೋಡ್ಬೋದು, ನಮ್ಮದು ಪಕೋಡ ಪುಷ್ಟಿ ಪಕೋಡ ರೆಡಿಯಾಗಿದೆ ರೀ. ಇವಾಗ ನಾವೆಲ್ಲವನ್ನು ತೆಗೆದಿದ್ದೇವೆ ರೀ. ಈಗ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ, ಸ್ವಲ್ಪ ಸ್ವಲ್ಪನೇ ಈ ಥರನೇ ಬಿಟ್ಕೊತ ಹೋಗ್ಬೇಕ್ರಿ. ತುಂಬ ಬೇಗನೂ ಆಗುತ್ತೆ, ಪರಿಮಳನೂ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡಿದಾಗ ಕಡಲೆ ಹಿಟ್ಟಲ್ಲಿ ಯಾವ ಥರ ಕರಿತೀವಿ ನೋಡಿರಿ, ಅದೇ ಥರನೇ ಇರುತ್ತೆ. ನೋಡ್ಬೋದು, ಸ್ವಲ್ಪ ಸ್ವಲ್ಪನೇ ಈ ಥರನೇ ಹಾಕಿಬಿಟ್ಟು ಇರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಕೊನೆಯದಾಗಿ ಈ ಸ್ವಲ್ಪನೇ ಇದನ್ನು ನಾನು ಹಾಕ್ಕೊಂಡಿದ್ದೇನೆ ರೀ. ತುಂಬ ಚೆನ್ನಾಗಿದೆ. ನೋಡ್ಬೋದು, ನಾನು ಇಷ್ಟಕೊಂಡು ಪಕೋಡವನ್ನು ಮಾಡಿದ್ದೇನೆ. ಇವಾಗ ನೋಡ್ಬೋದು ರೀ, ತುಂಬ ಗರಿ ಗರಿ ಹಾಕಿಸಂದು ನೋಡ್ಬೋದು ರೀ. ನಾನು ಈ ಥರ ನೋಡಿರಿ, ತುಂಬ ಗರಿ ಗರಿಯಾಗಿ ಬಂದಿರ್ತದೆ, ತುಂಬ ಟೇಸ್ಟ್ನೂ ಇರುತ್ತೆ ನೋಡಿರಿ. ಆರೋಗ್ಯ ಮಾತ್ರ ತುಂಬ ಒಳ್ಳೇದಿದು ಪುಷ್ಟಿದು. ಕೆಲವೊಬ್ಬರು ಯೂಸ್ ಮಾಡಲ್ಲ, ಈ ಥರ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು, ಬಿಡೋಕ್ಕೆ ಮನಸ್ಸೇ ಆಗಲ್ಲ, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.